Hello guys, welcome back to Kavya's YouTube channel. ಇನ್ನು ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ತಪ್ಪದೆ ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟ್ರಾವೆಲ್ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಯಾವ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಸೊ ಸಿದ್ಧಗಂಗಾ ಮಠದ ಪಾರ್ಟ್ ಟು ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಬನ್ನಿ ನೋಡೋಣ ಯಾವ ರೀತಿ ಇದೆ ಸ್ಮೃತಿವನ ಅಂತ ಹೇಳಿ. ಲಾಸ್ಟ್ ವಿಡಿಯೋ ಪಾರ್ಟ್ ಒನ್ ವಿಡಿಯೋಲಿ ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಯವರ ಬಗ್ಗೆ ಪರಿಚಯನ ಮಾಡಿಕೊಟ್ಟಿದ್ದೆ. ಸೊ ಈ ವಿಡಿಯೋನ ನೋಡ್ತಾ ಬನ್ನಿ, ಅವರು ಯಾವ ರೀತಿ ಸಿದ್ಧಗಂಗಾ ಮಠಕ್ಕೆ ಪ್ರವೇಶ ನೀಡಿದ್ರು, ಸಿದ್ಧಗಂಗಾ ಮಠದಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಬಾಲ್ಯದ ಜೀವನ ಹೇಗಿತ್ತು ಅಂತ ನೋಡೋಣ. ಮಠದಲ್ಲಿ ಶ್ರೀಗಳ ಯಾವ ರೀತಿ ಒಡನಾಟ ಇತ್ತು ಮತ್ತು ಅವ್ರು ನಡೆದು ಬಂದ ದಾರಿ ಹೇಗಿತ್ತು ಅಂತ ನೋಡೋಣ. ಸೊ ಬನ್ನಿ, ಯಾವ ರೀತಿ ಇದೆ ಸ್ಮೃತಿವನ ಅಂತ ನಿಮಗೆ ತೋರಿಸ್ಕೊಡ್ತಾ ಹೋಗ್ತೀನಿ. ಸಿದ್ಧಗಂಗಾ ಮಠಕ್ಕೆ ಯಾರ್ಯಾರು ಹೋಗ್ತೀರೋ ಖಂಡಿತವಾಗಿ ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಾವು ಮತ್ತೆ ಶ್ರೀಗಳನ್ನ ನೆನಪಿಸ್ಕೋಬೋದು. ಶಿವಕುಮಾರ ಸ್ವಾಮೀಜಿಯವರ ನೆನಪುಗಳ ಸರಮಾಲೆಯೇ ಇಲ್ಲಿ ಇದೆ ಅಂತ ಹೇಳ್ಬೋದು. ಅವ್ರು ಯಾವ ರೀತಿ ಬದುಕಿದ್ರು ಅದು ಪ್ರತಿಯೊಂದನ್ನು ಸಹ ಇಲ್ಲಿ ತುಂಬ ಚೆನ್ನಾಗಿ ಚಿತ್ರಣಗಳ ಮೂಲಕ ಅಂತಂದರೆ ಅವ್ರಿಗೆ ಕೆತ್ತಿ ಶಿಲ್ಪಿಗಳು ತುಂಬ ಚೆನ್ನಾಗಿ ಕೆತ್ತನೆಯನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಒಂದೊಂದು ಮೂರ್ತಿನೂ ಸಹ ಅಷ್ಟು ಅದ್ಭುತವಾಗಿದೆ. ಸೊ ಬನ್ನಿ ನೋಡಿ, ಇಲ್ಲಿ ಫ್ಲವರ್ಸ್ ಗಾರ್ಡನ್ ಥರ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೀವು ಸ್ವಲ್ಪ ಸ್ವಲ್ಪ ದೂರಕ್ಕೂ ನೋಡ್ತಾ ಹೋಗ್ಬೋದು ಯಾವ ರೀತಿ ಅದ್ಭುತವಾಗಿ ಮಾಡಿದ್ದಾರೆ ಅಂತ ಹೇಳಿ. ಅದು ಗ್ರೀನರೀಸು ತುಂಬ ಹಸಿರು, ಆ ಕಡೆ ಈ ಕಡೆ ಎಲ್ಲಿ ನೋಡಿದರೂ ಹಸಿರೇ ಕಾಣುತ್ತೆ. ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿದೆ, ಶಾಂತಿಯಾಗಿದೆ. ನೋಡ್ತಾ ಹೋಗ್ಬೋದು ನೀವು, ಒಂದಿನ ಪೂರ್ತಿ ಇಲ್ಲಿ ಕಾಲ ಕಳೀಬೋದು, ಅಷ್ಟು ಅದ್ಭುತವಾಗಿದೆ. ಈಗ ನಾವು ನೋಡಿದ್ದು ಶ್ರೀಗಳ ಶ್ರೀ ಕ್ಷೇತ್ರ ಆದಿದೈವ ಶ್ರೀ ಸಿದ್ಧಲಿಂಗೇಶ್ವರರವ್ರದ್ದು. ಇವಾಗ ಮುಂದೆ ಹೋಗ್ತಾ ಹೋಗ್ತಾ ನಾವು ಶಿವಕುಮಾರ ಸ್ವಾಮೀಜಿಯವರ ಪ್ರತಿಯೊಂದು ಅವರು ಯಾವ ರೀತಿ ಬಾಲ್ಯದಿಂದ ಅವರು ಪೀಠಾಧಿಪತಿಗಳಾದರು ಅಲ್ಲಿಯವರೆಗೂ ಸಹ ಕೆಲವು ನಾವು ಮೂರ್ತಿಗಳನ್ನ ನೋಡ್ತಾ ಹೋಗ್ಬೋದು, ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿ. ಶ್ರೀ ಗೋಸಲ ಸಿದ್ದೇಶ್ವರರಿಂದ ಗಂಗೋದ್ಭವ ನೋಡ್ಬೋದು ನೀವು, ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಈ ಪ್ಲೇಸ್ನ ನೋಡ್ತಾ ಇದ್ದರೆ ತುಂಬ ಖುಷಿಯಾಗುತ್ತೆ. ಮತ್ತು ಮಕ್ಕಳ ಜೊತೆ ನೀವು ಒಂದು ದಿನ ಮಿನಿ ಟ್ರಿಪ್ ಥರ ಮಾಡ್ಬೋದು. Because ಇಲ್ಲಿ ಪಾರ್ಕು, ಉದ್ಯಾನವನ ಮುಂದೆ ಹೋಗ್ತಾ ಹೋಗ್ತಾ ನಿಮ್ಗೆ ನೋ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ ಹೇಳಿ. ಇದು ನೋಡಿ ಡಸ್ಟ್ಬಿನ್, ಇದು ಎಷ್ಟು ಚೆನ್ನಾಗಿ ಮರದ ಆಕಾರದಲ್ಲಿದೆ.
ಗಿಡಗಳಿಗೆ ನೀರು ಹಾಯ್ಸೋಕ್ಕೆ ಅಲ್ಲಲ್ಲೇ ಸಹ ಈ ರೀತಿ ಪೈಪ್ಗಳನ್ನೆಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಗಿಡಗಳನ್ನೆಲ್ಲ ಬರ್ಸಿದ್ದಾರೆ. ಸೊ ಇಲ್ಲಿ ನೋಡ್ಬೋದು, ತಾಯಿ ಗಂಗವ್ವನ ಮಡಿಲಲ್ಲಿ ಕಾರಣಿಕ ಶಿಶು ಶಿವಣ್ಣ ಅವರು. ನಮಗೆ ಈ ರೀತಿ ನೋಡ್ತಾ ಹೋದಾಗ ಕೆಲವೊಂದು ವಿಷಯಗಳು ಅಚ್ಚಳಿಯದೆ ಹಂಗೆ ಮನಸ್ಸಲ್ಲಿ ನಾಟಿರೋ ಹಾಗೆ ಕೂರುತ್ತೆ. ಅದರಿಂದ ಈ ರೀತಿ ಚಿತ್ರಣಗಳ ಮೂಲಕ, ಈ ರೀತಿ ಶಿಲ್ಪಕಲೆಗಳ ಮೂಲಕ ನಾವು ನೋಡ್ತಾ ಹೋದರೆ ಅದು ಎಂದಿಗೂ ಸಹ ಮರೆಯಾಗಲ್ಲ ಅಂತ ಹೇಳಿ ಇದೊಂದು ಭವ್ಯವಾದ ಸ್ಥಳವನ್ನು ಅವರು ನಿರ್ಮಾಣ ಮಾಡಿದ್ದಾರೆ. ತುಂಬ ಅದ್ಭುತವಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಈ ರೀತಿ ಮಾಡಿದ್ದಾರೆ ಅಂತ ಗೊತ್ತಿರಲಿಲ್ಲ. ಶಿವಣ್ಣನವರ ಹಸ್ತ ನೋಡಿ ಜ್ಯೋತಿಷಿಗಳು ಭವಿಷ್ಯ ನುಡಿಯುತ್ತಿರುವುದನ್ನು ನೀವು ನೋಡ್ಬೋದು. ನೀವು ಪ್ರತಿಯೊಂದು ಹಂತನ ನೀವು ಇಲ್ಲಿ ಗಮನಿಸ್ಬೋದು, ಎಷ್ಟು ಚೆನ್ನಾಗಿ ಅವರು ಕೆತ್ತನೆ ಮಾಡಿದ್ದಾರೆ ಅಂತ ಹೇಳಿದರೆ, ಶಿವಕುಮಾರ ಸ್ವಾಮೀಜಿಯವರ ಬಾಲ್ಯದಿಂದ, ಅವರು ತೊಟ್ಟಿಲಿನ ನಾಮಕರಣದಿಂದ ಹಿಡಿದು ಅವರ ಪ್ರತಿಯೊಂದು ಅವರ ವಿದ್ಯಾಭ್ಯಾಸ ಆಗಿರ್ಬೋದು, ಅವ್ರು ಹೇಗೆ ಇಲ್ಲಿ ಮಠದಲ್ಲಿ ಅಕ್ಷರಾಭ್ಯಾಸ ಮಾಡ್ತಾಯಿದ್ರು ಮತ್ತು ಯಾವ ರೀತಿ ಅವರು ದೀಕ್ಷೆನ ತಗೊಂಡ್ರು, ಪ್ರತಿಯೊಂದನ್ನು ಸಹ ಇಲ್ಲಿ ಮೂರ್ತಿಗಳ ಮುಖಾಂತರ ನಾವು ನೋಡ್ತಾ ಹೋಗ್ಬೋದು. ಹಾಗಾದರೆ ಬನ್ನಿ ನೋಡೋಣ ಹೇಗಿದೆ ಅಂತ ಹೇಳಿ. ನಾನು ಕಳೆದ ಬಾರಿ ಈ ಸ್ಥಳಕ್ಕೆ ಹೋದಾಗ ಶಿವಕುಮಾರ ಸ್ವಾಮೀಜಿಯವರ ಮೂರ್ತಿನ ಮಾಡೋಕ್ಕೆ ಅವರು ಕಬ್ಬಣಗಳನ್ನೆಲ್ಲ ರೆಡಿ ಮಾಡಿ ಅವರ ಆಕಾರ ಒಂದು ಕೊಡಲಿಕ್ಕೆ ಇನ್ನೂ ರೆಡಿ ಮಾಡ್ತಾಯಿದ್ರು. ಸೊ ಆವಾಗ ನೋಡಿ ಸ್ಟ್ಯಾಚ್ಯೂ ಏನೋ ಮಾಡ್ತಿರ್ಬೋದು ಅಂತ ಅಂದ್ಕೊಂಡು ನಾನು ಹೊರಟಿದ್ದೆ. ಬಟ್ ಈ ರೀತಿ ಒಳಗಡೆ ಇಷ್ಟು ಚೆನ್ನಾಗಿ ಇದೆ ಅಂತ ನನಗಂತೂ ಗೊತ್ತಿರಲಿಲ್ಲ. ಸೊ ಇದನ್ನಂತೂ ನೋಡಿ ತುಂಬಾ ಖುಷಿಯಾಯಿತು ನನಗೆ. ಶಿವಣ್ಣನವರು ಕಾಳಪ್ಪನವರ ಜೊತೆಗೂಡಿ ಬಂದು ಶ್ರೀ ಉದ್ದಾನ ಸ್ವಾಮಿಗಳನ್ನು ಆಶ್ರಯ ಬೇಡುತ್ತಿರುವುದು. ಉದ್ದಾನ ಸ್ವಾಮಿಗಳಿಗೆ ಶಿವಣ್ಣನವರು ಸ್ವಾಮಿಗಳಾಗಲು ಒಪ್ಪಿದಾಗ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ ಇರೋದನ್ನ ನಾವು ನೋಡ್ಬೋದು ಇಲ್ಲಿ. ಇಲ್ಲಿ ಮೂರ್ತಿಗಳಿಗೆ ಸಂಬಂಧಿಸಿದಂಥ ಕೆಲವೊಂದು ಬರವಣಿಗೆಗಳನ್ನು ಅಲ್ಲಲ್ಲೇ ಅವರು ಬರೆದು ಅಲ್ಲಿ ಇಟ್ಟಿದ್ದಾರೆ. ಶ್ರೀ ಉದ್ದಾನ ಸ್ವಾಮಿಗಳು ಮಕ್ಕಳಿಗೆ ಪಾಠ ಮಾಡುವುದನ್ನು ನೋಡ್ಬೋದು ನಾವು. ಮತ್ತು ಶಿವಣ್ಣನವರು ಅವರ ಸಹಪಾಠಿಗಳೊಂದಿಗೆ ಮರಳಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿರುವುದು. ನಾವು ಹೀಗೆ ಕೆಲವೊಂದು ಮೂರ್ತಿಗಳನ್ನ ನೋಡ್ತಾ ಹೋಗೋಣ. ತುಂಬ ಅದ್ಭುತವಾಗಿದೆ ಮತ್ತು ಕೆಲವೊಂದು ವಿಷಯಗಳನ್ನ ನಾವು ತಿಳ್ಕೊಳ್ತಾ ಹೋಗ್ಬೋದು. ಇಲ್ಲಿ ಶಿವಣ್ಣನವರಿಗೆ ನೀರಾಬಾರಿ ನಿರಂಜನ ಜಂಗಮ ದೀಕ್ಷೆ ಕೊಡುತ್ತಿರುವುದನ್ನು ನಾವು ನೋಡ್ತಾ ಹೋಗ್ಬೋದು. ಇನ್ನು ಮುಂದೆ ಮುಂದೆ ಹೋಗ್ತಾ ಇವಾಗ ಶಿವಣ್ಣನವರಿಗೆ ಶ್ರೀ ಉದ್ದಾನ ಶಿವಯೋಗಿಗಳು ದೃಷ್ಟಿಯೋಗದಿಂದ ಶ್ರೀಗಳನ್ನು ಅನುಗ್ರಹ ಮಾಡುತ್ತಿರುವುದನ್ನು ನಾವು ನೋಡ್ತಾ ಬರ್ಬೋದು. ಇಷ್ಟೊತ್ತು ನೋಡಿದ್ದು ಉದ್ದಾನ ಸ್ವಾಮಿಗಳು ಯಾವ ರೀತಿ ಶಿವಕುಮಾರ ಸ್ವಾಮೀಜಿಯವರನ್ನ ಮಠಕ್ಕೆ ದಾಖಲೆ ಮಾಡಿಕೊಂಡ್ರು. ಆ ನಂತರ ಶ್ರೀಗಳು ಮಾರ್ಚ್ ಮೂರು ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇವರು ಶ್ರೀಮಠದ ಜವಾಬ್ದಾರಿಯನ್ನು ತೆಗೆದುಕೊಂಡ್ರು ಅಂತ ನೋಡ್ತಾ ಹೋಗೋಣ.
ಶ್ರೀಗಳು ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ಇಲ್ಲಿಂದ ಶ್ರೀಗಳು ಮಠದಲ್ಲಿ ಯಾವ ರೀತಿ ಇದ್ದರು ಅನ್ನೋದನ್ನ ನಾವು ನೋಡ್ತಾ ಬರ್ಬೋದು. ಇಲ್ಲಿ ಬಂದು ಮಂತ್ರಪೀಠದಲ್ಲಿ ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿರುವುದನ್ನು ನಾವು ನೋಡ್ತಾ ಹೋಗ್ಬೋದು. ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ಇಲ್ಲಿ ಅಂಧ ಮಕ್ಕಳಿಗೂ ಸಹ ಅವಕಾಶವಿರುತ್ತೆ, ಯಾರಿಗೂ ಭೇದ ಭಾವವಿಲ್ಲ, ಯಾರು ಬೇಕಾದರೂ ಹೋಗಿ ಸೇರ್ಬೋದು. ಸೊ ಹೀಗೆ ನೋಡ್ತಾ ಹೋದರೆ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಲ್ಲಿ ಆಲದ ಮರಗಳ ಕೆಳಗಡೆನೇ ಈ ರೀತಿ ದೃಶ್ಯಗಳನ್ನ ನಾವು ನೋಡ್ತಾ ಹೋಗ್ಬೋದು. ಶಿವಕುಮಾರ ಸ್ವಾಮೀಜಿಗಳು ಜಿಂಕೆಗೆ ಆಹಾರ ನೀಡುತ್ತಿರುವುದು. ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂರವ್ರನ್ನ ನಾವು ನೋಡ್ತಾ ಬರ್ಬೋದು. ಅಬ್ದುಲ್ ಕಲಾಂರವರು ಭಾರತದ ಹನ್ನೊಂದನೇ ರಾಷ್ಟ್ರಪತಿಯಾಗಿದ್ದರು. ಶ್ರೀಗಳು ಸ್ವತಃ ತಾವೇ ದಾಸೋಹಕ್ಕೆ ಸೌದೆ ಸೀಳುತ್ತಿರುವುದು ನೋಡ್ತಾ ಇರ್ಬೋದು ನೀವು, ಯಾವ ರೀತಿ ಸೌದೆನ ಸೀಳ್ತಾ ಇದ್ದಾರೆ ಅಂತ ಹೇಳಿ. ಸಾಮಾನ್ಯರಲ್ಲಿ ಅಸ್ ಸಾಮಾನ್ಯರಂತೆ ಅವರು ಸಹ ಮಠದಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ತಾಯಿದ್ರು ಮತ್ತು ಗಿಡಗಳಿಗೆಲ್ಲ ನೀರು ಹಾಯಿಸ್ತಾಯಿದ್ರು. ಇದು ಇಷ್ಟಲಿಂಗ ಪೂಜೆಯಲ್ಲಿ ತೊಡಗಿರುವುದು. ಶ್ರೀಗಳು ಇಷ್ಟಲಿಂಗ ಪೂಜೆಯಲ್ಲಿ ನಿರತರಾಗಿರುವುದು ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ನಿಶ್ಶಬ್ದವಾಗಿದೆ ಅಂದರೆ ಈ ಜಾಗ ತುಂಬಾ ಚೆನ್ನಾಗಿತ್ತು. ಹಾಗೆ ನಾವು ಇದೆಲ್ಲ ನೋಡ್ತಾ ಮುಂದೆ ಬಂದರೆ ಇಲ್ಲಿ ಉದ್ಯಾನವನ ಮಕ್ಕಳಿಗೋಸ್ಕರ ಅಂತಲೇ ಮಾಡಿದ್ದಾರೆ. ತುಂಬಾ ಅದ್ಭುತವಾಗಿತ್ತು. ನಾವುಗಳು ಸಹ ಸಣ್ಣ ವಯಸ್ಸಲ್ಲಿ ಏನೇನು ಆಟ ಆಡ್ತಾ ಇದ್ವೋ ಆ ಆಟಗಳನ್ನೆಲ್ಲ ನಾವಿಲ್ಲಿ ನೋಡ್ಬೋದು. ಎಷ್ಟು ಚೆನ್ನಾಗಿ ನೋಡಿ ಮಾಡಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ಗಿಲ್ಲಿ ದಾಂಡಾಗಿರ್ಬೋದು, ಮತ್ತು ನೀವು ಕುಂಟೆ ಬಿಲ್ಲೆ ಆಡ್ತಾ ಇರೋದನ್ನ ನೋಡ್ಬೋದು, ಲಗೋರಿ, ಕಣ್ಣ ಮುಚ್ಚಾಲೆ, ಈ ರೀತಿ ಒಂದು ಕ್ಷಣ ನಮ್ಮ ಚಿಕ್ಕ ವಯಸ್ಸಿಗೆ ಕರ್ಕೊಂಡೋಗಿ ಕರ್ಕೊಂಡು ಬಂದಂಗಾಯಿತು. ಅಷ್ಟು ಚೆನ್ನಾಗಿದೆ. ಇಲ್ಲಿ ಸ್ವಲ್ಪ ಹೊತ್ತು ಕೂತು ನಾವು ಹೊರಟ್ವಿ. ಇಲ್ಲಿ ಇವಾಗಲೂ ಮಕ್ಕಳು ಆಡೋ ಗೇಮ್ಸ್ಗಳು ಕೂಡ ಇದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಕೆಳಗಡೆ ಬಂದು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಇಲ್ಲಿ ಪಾರ್ಕ್ ವ್ಯವಸ್ಥೆನೂ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡ್ತಿರ್ಬೋದು ನೀವು ಮಕ್ಕಳೆಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ. ನೀವು ವೀಕೆಂಡಲ್ಲಿ ಸಂಡೇ ಟೈಮಲ್ಲಿ ನೀವು ಬಂದು ಇಲ್ಲಿ ನಿಮ್ಮ ಮಕ್ಕಳ ಜೊತೆ ಕಾಲ ಕಳಿಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಹಾಗೆ ಕುಕ್ಕಿಂಗ್ ವೀಡಿಯೋಸ್ಗಳನ್ನು ಸಹ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇಲ್ಲಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. So thanks for watching, take care, bye.